ಹಾಯ್ ಎಲ್ರಿಗೂ good morning, welcome back to our channel. ನಾನು ನಿಮ್ಮ Sharu ANI. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ಲಾಗ್ ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಬೆಳಗ್ಗೆ 6 ಗಂಟೆ ಆಗಿದೆ. ವ್ಯಾಪಾರ ಹೋಗೋಕ್ಕೆ ರೆಡಿಯಾಗಿದ್ದೀನಿ. ಇವತ್ತು ಜಿಗಣಿಗೆ ಹೋಗ್ಬೇಕಲ್ವ, ಸಂಡೇ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಸಂಡೇನೂ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋ ಪೂರ್ತಿಯಾಗಿ ನೋಡಿ, ಹಾಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಆಗಿ, ಹಾಗೆ ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ 6 ಗಂಟೆ ಆಗಿದೆ. ಇವಾಗ ರೆಡಿ ಆಗಿಬಿಟ್ಟು ಮನೆಯಿಂದಲೇ ಟಿಫನ್ ತೊಗೊಂಡು ಹೋಗ್ಬಿಡ್ತೀನಿ. ಚಪಾತಿ ಮಾಡಿಬಿಟ್ಟು ಹಾಗಲಕಾಯಿ ಪಲ್ಯ ಮಾಡಿದ್ದೆ, ತಗೊಂಡು ಎಲ್ಲ ಹೊರಟಾಯಿತು. 6 ಗಂಟೆ ಆಗಿದ್ದರೂ ಈ ಬೆಂಗಳೂರು ವಾತಾವರಣ ಹೇಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ 6 ಗಂಟೆ ಆಗಿದ್ರೂ ಬೆಳಕೇ ಇಲ್ಲ. ನೋಡಿ ಎಷ್ಟು ಕತ್ಲೆ ಕತ್ಲೆ ಇದೆ ಹೊರಗೆಲ್ಲ. ಇವಾಗ ಸ್ವಲ್ಪ ಬೆಳಕರಿತಿದೆ. ಅಂದರೆ ಸಂಡೇ ಟೈಮ್ ಬೆಳಗ್ಗೆ 5:30ಗೆ ಎದ್ಬಿಡ್ತೀನಿ ನಾನು. ಫುಲ್ಲು ಕತ್ಲೆ ಥರನೇ ಇದೆ ನೋಡಿ. ಇದು ಎಂಟ್ರೆನ್ಸು. ಇನ್ನೇನು ನಾವು ಹೊರಟ್ವಿ ಫ್ರೆಂಡ್ಸ್. ಗಾಡಿ ತೊಗೊಂಡು ಬಂದರು. ಈ ಕಡೆ ನಾನು ನಿಂತ್ಕೊಂಡಿದ್ದೆ. ನೋಡ್ರಿ ಫ್ರೆಂಡ್ಸ್, ಜಿಗಣಿಗೆ ಬಂದ್ವಿ. ಎಷ್ಟು ಮಂಜು ಇರ್ತಿದೆ ನೋಡಿ.
7 ಗಂಟೆ ಆಗ್ತಾ ಇದೆ.
7 ಗಂಟೆ ಆಗ್ತಿದೆ ಟೈಮಿನ್ನ. ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ.
ಇದು ಇವತ್ತಿನ ಕ್ಲೈಮ್ಯಾಕ್ಸ್.
ಇನ್ನು ಫೋನಲ್ಲಿ ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ ನಿಮಗೆ. ಡೈರೆಕ್ಟಾಗಿ ನೋಡಿದ್ರೆ ಯಾರ್ಯಾರು ಓಡಾಡ್ತಾ ಇದ್ದಾರೆ, ಯಾವ ಗಾಡಿ ಹೋಗ್ತಿದೆ ಅಂತಾನೆ ರೋಡಲ್ಲಿ ಗೊತ್ತಾಗ್ತಾ ಇಲ್ಲ. ಅಷ್ಟು ಮಂಜು ಬೀಳ್ತಿದೆ. ಕಾಣಿಸ್ತಿರ್ಬೋದು ನಿಮಗೂ. ಜೂಮ್ ಮಾಡ್ತೀನಿ ನೋಡಿ, ಜೂಮ್ ಮಾಡಿ ಎಷ್ಟು ಮಂಜು ಇಟ್ಕೊಂಡಿದೆ ಅಂದರೆ ಯಪ್ಪಾ. ನೋಡಿ ಫುಲ್ ಹೊಗೆ ಹೊಗೆ.
ನೋಡಿ, ನಾ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಬಂದ್ವಿ ಫ್ರೆಂಡ್ಸ್ ಜಿಗಣಿಗೆ. ಇದೆ ಅಲ್ಲಿದೆಯಲ್ಲ, ಯಾವುದೋ ಗಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ, ಅದೇ ನಮ್ಮ ಪ್ಲೇಸು ಗಾಡಿ ನಿಲ್ಲಿಸೋದು. ಇವಾಗ ನಮ್ಮ ಹಸ್ಬೆಂಡು ಗಾಡಿ ಬಿಟ್ಟು ಆ ಗಾಡಿ ತೆಗಿಯಕ್ಕೆ ಹೋಗ್ತಾ ಇದ್ದಾರೆ ಇವಾಗ ಅವರು. ನೋಡಿ, ನಮ್ಮ ಹಸ್ಬೆಂಡು ಗಾಡಿ ಸೈಡಿಗೆ ಹಾಕ್ಬಿಟ್ಟು ಆ ಕಡೆ ಇನ್ನೊಂದು ಗಾಡಿ ಇತ್ತು, ಎರಡು ಗಾಡಿ ನಿಂತಿದ್ವು. ಎಲ್ಲ ಆ ಕಡೆ ಆ ಕಡೆ ಎಲ್ಲ ನಿಲ್ಲಿಸ್ಬಿಟ್ಟು ಒಂದು ಕಡೆ ಬಂದು ಎಲ್ಲ ಬಿಚ್ಚಿದ್ರು. ಇವಾಗ ಗಾಡಿ ತಾಡ್ಪಲ್ಲೆಲ್ಲ ತೆಗ್ದ್ಬಿಟ್ಟು ಓಪನ್ ಮಾಡಿದ್ರು. ಓಪನ್ ಮಾಡಿಬಿಟ್ರು ಇವಾಗ. ನೋಡಿ ಹೆಂಗೆ ಓಪನ್ ಮಾಡಿದರೆ ಇಲ್ಲಿ ಜಾರ್ಕೊಂಡಿತ್ತು ಒಂದೆರಡು. ನಾವು ಕೆಳಗಡೆ ಇದು ಈ ಥರ ಹೈಟ್ ಮಾಡಿದ್ದೀವಲ್ವ, ಅದ್ರ ಮೇಲೆ ಒಂದು ಏನು ಶೀಟ್ ಥರ ಹಾಕ್ಬಿಟ್ಟು ಅದ್ರ ಕೆಳಗೆ ಇದು ಹಾಕಿದ್ದೀವಿ. ಏನಪ್ಪ ಅಂದರೆ ಆಲೋ ಬ್ಲಾಕ್ ಹಾಕಿದ್ದೀವಿ. ಸೊ ಹಾಗಾಗಿ ಅದು ಜಾರ್ಕೊಂಡಿತ್ತು. ಸೊ ಅದು ಜಾರ್ಕೊಂಡಿತ್ತಲ್ಲ, ಅದು ನಾವು ನಮ್ಮ ಮನೆಯವರು ನೈಟು ನೋಡಿಕೊಂಡೇ ಇಲ್ಲ. ಅದು ನೋಡಿದರೆ ಸರ್ಕೊಂಡಿತ್ತು, ಸ್ವಲ್ಪ ಜರ್ಗಿತ್ತು. ಅದನ್ನೆಲ್ಲ ಎತ್ಬಿಟ್ಟು ನೀಟಾಗಿ ಮಾಡ್ತಾಯಿದ್ರು. ಇನ್ನು ನೀಟಾಗಿ ಮಾಡಿಬಿಟ್ಟು ಇವಾಗೆಲ್ಲ ಜೋಡಿಸ್ಕೊಡ್ತೀನಿ.
ನೋಡಿ, ಅವಾಗ್ಲಿಂದ ಇವಾಗ ನೋಡಿ ಎಷ್ಟು ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟಿದ್ದೀನಿ.
ಬೇಳೆ, ಬಾದಾಮಿ ಎಲ್ಲ ಜೋಡಿಸ್ಕೊಂಡ್ಬಿಟ್ಟಿದ್ದೀನಿ. ರೋಡ್ ಪೂರ್ತಿ ಎಲ್ಲ ಸಂತೆ ತುಂಬಿಕೊಳ್ಳುತ್ತೆ. ಇವಾಗ ಒಬ್ಬೊಬ್ಬರೇ ಬಂದೇನೆ ಇಲ್ಲಿ ನಮ್ಮ ಪಕ್ಕದಲ್ಲಿ ಗಾಡಿ ಖಾಲಿ ಇದೆಯಲ್ಲ, ಇಲ್ಲೂ ಬರುತ್ತೆ ಅಂಗಡಿ, ಅಲ್ಲಿ ಮುಂದೆನೂ ಬರುತ್ತೆ, ಈ ಕಡೆ ಪಕ್ಕದಲ್ಲೂ ಬರುತ್ತೆ. ಸೊ ಹಾಗಾಗಿ ಇವಾಗ ವ್ಯಾಪಾರ ಮಾಡೋ ಟೈಮ್ ಅಲ್ವಾ ಫ್ರೆಂಡ್ಸ್. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇದೇನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ನೆಕ್ಸ್ಟ್ ಹೊಸ ಲಾಗಿಗೆ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್. ಹೋಗಿ ಬರಲಾ?